ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ 11 ವರ್ಷಗಳಲ್ಲಿ ಆಡಳಿತದಲ್ಲಿ, ನಾಯಕತ್ವದಲ್ಲಿ ಯಾವುದೇ ಸರ್ಕಾರಕ್ಕೆ ಇವತ್ತು ಮಾಡಿರುವಂತಹ ಕೆಲಸಗಳು ನೋಡಿದ್ರಿಗಿನ ಅದೊಂದು ಸುವರ್ಣ ಅಕ್ಷರಗಳಿಂದ ಬರಬೇಕಾದಂತಹ ಕೆಲಸಗಳು ಮಾಡಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡಿದರೆ, ಪ್ರಧಾನಮಂತ್ರಿಗಳಂತ ಅವ್ರ ಜವಾಬ್ದಾರಿಯನ್ನು ಆಡಳಿತ ಒದಗಿಸಿರುವಂತ ಮೂಲಕ ದೇಶದಲ್ಲಿ ರಾಜಕೀಯ ಸಂಸ್ಕೃತಿಯನ್ನು ಬದಲಾವಣೆ ಮಾಡಿಸುವಂತ ಕೆಲಸ ಇವತ್ತು ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಮಾಡಿದರ. ದೇಶದಲ್ಲಿ ವಿಮಾನ ನಿಲ್ದಾಣಗಳು ಇವತ್ತು ಜಾಸ್ತಿ ಆಗಿರೋಂಥ ವಿಚಾರ ಆಗಿರ್ಬೋದು. ಇವತ್ತು ಅದೇ ರೀತಿಯಲ್ಲಿ ಕೂಡ ಆ ಭಾರತೀಯರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಕಲ್ಪಿಸೋದಂತ ವಿಚಾರ ಆಗಿರ್ಬೋದು. ನಾಡಿನ ಏಳಿಗೆಗೆ ಸಲುವಾಗಿ ಬಿಜೆಪಿ ನಾಯಕತ್ವದಲ್ಲಿ ಅಗತ್ಯವಾದಂತಹ ಎಲ್ಲ ಎಲ್ಲ ವಿಚಾರಗಳಲ್ಲಿ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ನಾಯಕತ್ವದಲ್ಲಿ ಭಾರತ ಇಂದು ಅತ್ಯಂತ ಪ್ರಬಲ ರಾಷ್ಟ್ರವನ್ನಾಗಿ ಇವತ್ತು ಹೊರಹೊಮ್ಮಿದಂತ ವಿಚಾರ ಆಗಿರ್ಬೋದು. ಇವತ್ತು ಬಿಜೆಪಿ ಪಕ್ಷ ಎಲ್ಲ ರೀತಿಯಲ್ಲಿ ಕೂಡ ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾನೋ ಎಲ್ಲ ರಾಜ್ಯದಲ್ಲಿ ಏಳಿಗೆ ಮಾಡಿದಂತ ವಿಚಾರ ಆಗಿರ್ಬೋದು. ಇವತ್ತು ಉದಾಹರಣೆಯಾಗಿ ಜಮ್ಮು ಕಾಶ್ಮೀರ್ ವಿಚಾರದಲ್ಲಿ ಬಹಳಷ್ಟು ಮಂದಿ ಹೇಳ್ತಾ ಇದ್ರು, ಆ 371 ಆರ್ಟಿಕಲ್ ವಿಚಾರದಲ್ಲಿ ಅದನ್ನು ಮುಟ್ಟಿದ್ರೆ ಸಾಕು ಬೆಂಕಿ ಹಚ್ಕೊಂಡ್ಬಿಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದನ್ನ ಏನನ್ನ ಆಕಸ್ಮಿಕವಾಗಿ 370 ಆರ್ಟಿಕಲ್ ಅನ್ನು ತೆಗೆಂತ ವಿಧೇಯನ್ನು ನಾವು ತೆಗಿಬೇಕನ್ನಂತ ಪ್ರಯತ್ನ ಮಾಡಿದ್ರಿಗಿನ ಅಲ್ಲಿ ಕೋಮು ಗಲಭೆ ಸೃಷ್ಟಿ ಆಗ್ತಾ ಒಂದೇಳಿ ಹೇಳ್ತಾ ಇದ್ರು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇವತ್ತು 370 ವಿಧೇಯಕವನ್ನು ಕೂಡ ಅದು ಎಲ್ಲ ರೀತಿಯಲ್ಲಿ ಕೂಡ ಹಿಂದಕ್ಕೆ ಪಡ್ಕೊಂಡು ಎಲ್ಲರಿಗೂ ಕೂಡ ವಿಶೇಷವಾದಂತಹ ಸ್ಥಾನ, ಗೌರವ ಎಲ್ಲ ರೀತಿಯಲ್ಲಿ ಕೂಡ ಕೊಡಂತ ಕೆಲಸ ಮಾಡಿದ್ರ. ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ಎಲ್ಲರಿಗೂ ಕೂಡ ಇವತ್ತು ಮುಸಲ್ಮಾನರಿಗೆ ತ್ರಿಬಲ್ ತಲಾಖನ್ನು ಇವತ್ತು ಏನು ಅದನ್ನ ತಲಾಖನ್ನು ರದ್ದು ಮಾಡಿ ಇವತ್ತು ಅದನ್ನ ತ್ರಿಬಲ್ ತಲಾಖನ್ನು ಕೂಡ ರದ್ದು ಮಾಡಂತ ಕೆಲಸ ಮಾಡಿದ್ರ. ವಕ್ಫ್ ಕಾಯ್ದೆಯನ್ನು ಕೂಡ ಇವತ್ತು ತಿದ್ದುಪಡಿ ಮಾಡಂತ ಕೆಲಸ ಮಾಡಿದ್ರ. ಇವತ್ತು ನೋಟು ರದ್ದತೆ ಮಾಡಂತ ಕೆಲಸ ಮಾಡಿದ್ರ. ಮಹಿಳೆಯರಿಗೆ 30% ಅವರಿಗೆ ರಿಸರ್ವೇಶನ್ ಕೊಡಂತ ಕೆಲಸ ಮಾಡಿದರ. ಮುಂತಾದಂತ ಸೇರಿದಂತೆ ಇವತ್ತು ನಾವೆಲ್ಲರೂ ಕೂಡ ಉಗ್ರಗಾಮಿಗಳ ಬಗ್ಗೆ, ಉಗ್ರರ ಬಗ್ಗೆ ನಾವೆಲ್ಲರೂ ಕೂಡ ನೋಡ್ತಿದ್ವಿ. ಯಾವ ರೀತಿಯಲ್ಲಿ ಉಗ್ರರು ಪಾಕಿಸ್ತಾನದಿಂದ ನಮ್ಮ ಭಾರತಕ್ಕೆ ನುಗ್ಗಿ ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಲ್ಲೋದು, ಸಾಯಿಸೋದು, ಏನ್ ಬೇಕಾದ್ರೆ ಮಾಡೋದು, ಇದಕ್ಕಿಂತ ಮುಂಚೆ ಹೋಗ್ತಾ ಇದ್ರು. ಇವತ್ತು ನೋಡಿದಂತ ಸಂದರ್ಭದಲ್ಲಿ ಯಾವ ರೀತಿ ರಾಕ್ಷಸರ ತರ ಉಗ್ರಗಾಮಿಗಳು ಮಾಡ್ತಾ ಇದ್ರು, ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಸೇರಿಕೊಂಡು ಅನೇಕ ಕಡೆ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ಅವರ ನಾಯಕತ್ವದಲ್ಲಿ ಶಾಂತಿ ನೆಲೆಸುವಂತ ಕೆಲಸ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇವತ್ತು ಬಾಹ್ಯಾಕಾಶ ಇವತ್ತು ಕ್ಷೇತ್ರದಲ್ಲಿ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಬಹುಶಃ 2024 ಜನವರಿ 6ರಂದು ಭಾರತ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೀಬೇಕಾದಂತ ದಿನ. ಯಾಕಂದ್ರೆ ಇವತ್ತು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಪ್ರತಿಯೊಂದರಲ್ಲಿ ಕೂಡ ಮೈಲಿಗಲ್ಲು ಸಾಧಿಸಿದಂತ ಕೆಲಸ ಮಾಡ್ತದೆ. ಇವತ್ತು ಏನು ಇವತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನೆ ಸಂಸ್ಥೆ ಇಸ್ರೋನ ಏನು ಇವತ್ತು ಆದ್ಯತೆ ಎಲ್ ಗಮನಿಸಿದಂಥ ಟೈಮಲ್ಲಿ ಇವತ್ತು ನಮಗೇನು ಅಲ್ಲಿದ್ದಂಥ ಸರ್ವೆ ಪ್ರಕಾರ ನೋಡ್ತಾ ಇದ್ರೆ ಎಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು ಅಲ್ಲಿ ಲ್ಯಾಂಡನ್ನು ಹಾಕಿ ಕೂಡ ಅಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಇಸ್ರೋ ಇವತ್ತು ಆ ರೀತಿ ಸಿದ್ಧತೆಯನ್ನು ಪಡಿಸುವಂತ ಕೆಲಸ ಕೂಡ ಇವತ್ತು ಭಾರತ ಇವತ್ತು ಮಾಡ್ತಾ ಇದೆ. ಇವತ್ತು ಕಳೆದ 11 ವರ್ಷಗಳಲ್ಲಿ ಕೋಟ್ಯಾಂತರ ಮಂದಿ ಬಡವರಿಗೆ ಇವತ್ತು ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ವಸತಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಇಂಧನ ಆಗಿರ್ಬೋದು, ವಿಮಾ ಮತ್ತು ಡಿಜಿಟಲ್ ಆಗಿರ್ಬೋದು ಸೇವೆಗಳನ್ನು, ಅಗತ್ಯ ಸೌಲಭ್ಯಗಳನ್ನು ಇವತ್ತು ಮೊದಲನೇ ಬಾರಿಗೆ ಇವತ್ತು ಪಡೆಯುವಂತ ಕೆಲಸ ಪ್ರಧಾನಮಂತ್ರಿಗಳು 11 ವರ್ಷದಿಂದ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಈ ಉದ್ದೇಶಗಳನ್ನು ಸಮಗ್ರವಾಗಿ ಪ್ರಯತ್ನಗಳನ್ನು ನೋಡ್ತಾ ಇದ್ರೆ, ಉತ್ತಮ ಫಲಿತಾಂಶಗಳನ್ನು ನೋಡ್ತಾ ಇದ್ರೆ, ಇವತ್ತು ಸುಮಾರಾಗಿ 140 ಕೋಟಿ ಭಾರತೀಯರು ಸಾಮೂಹಿಕವಾಗಿ ಇವತ್ತು ಇಚ್ಛಾಶಕ್ತಿಯನ್ನು ನಾವು ನೋಡ್ತಾ ಇದ್ರೆಗಿನ ಇವತ್ತು ದೇಶ ಪ್ರಗತಿಯನ್ನು ಕೂಡ ಇವತ್ತು ನಾವು ಕಾಣ್ತಾ ಇದೀವಿ. ಸುಮಾರಾಗಿ ಭಾರತದಲ್ಲಿಂದ 140 ಕೋಟಿ ಆಶೀರ್ವಾದದಿಂದ ಇವತ್ತು ಸಾಮೂಹಿಕವಾಗಿ ಭಾಗವಹಿಸಿದಂತ ಎಲ್ಲರಿಗೂ ಶಕ್ತಿ ಪಡೆಯುವಂತ ಕೆಲಸ ಪ್ರಧಾನಮಂತ್ರಿಗಂತ ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಭಾರತಕ್ಕೆ ಇವತ್ತು ತ್ವರಿತ ಅಂದ್ರೆಗಿನ ಎಲ್ಲ ರೀತಿಯಲ್ಲಿ ಕೂಡ ಸೌಲಭ್ಯಗಳನ್ನು ಕಲ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಉಜ್ವಲ ಆಗಿರ್ಬೋದು, ಪ್ರಧಾನಮಂತ್ರಿಗಳಂತ ಉಜ್ವಲ ಯೋಜನೆ ಆಗಿರ್ಬೋದು, ಇವತ್ತು ಅದೇ ರೀತಿಯಲ್ಲಿ ಕೂಡ ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಭಾರತ ಜನೌಷಧ ಕೇಂದ್ರಗಳಾಗಿರ್ಬೋದು, ಅದೇ ರೀತಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ನಿಧಿ ಆಗಿರ್ಬೋದು, ಈ ಎಲ್ಲ ಯೋಜನೆಗಳು ದೇಶದಲ್ಲಿ ಇವತ್ತು ಜನತೆಗೆ ಭರವಸೆಗಳನ್ನು, ಹೊಸ ರೆಕ್ಕೆಗಳನ್ನು ನೀಡುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ಅದೇ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಭಾರತದಲ್ಲಿ ಸರಾಸರಿವಾಗಿ ಇವತ್ತು ನಾವೇನು ಬಡವರನ್ನು ನಾವು ನೋಡ್ತೀವೋ, ಇವತ್ತು ಮಾನಸಿಕ ಅಂದ್ರೆ ಮಾಸಿಕ ತಲಾ ಬಳಕೆಗೆ ಇವತ್ತು ವೆಚ್ಚ ಏನು ಮಂತ್ಲಿ ಪರ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೋಡ್ತಾ ಇದ್ರೆ 2011-12ರಲ್ಲಿ ಸುಮಾರಾಗಿ 1430 ಇತ್ತು. ಇವತ್ತು 2023-24ರಲ್ಲಿ ಮಂತ್ಲಿ ಪರ್ ಕ್ಯಾಪ್ಟಿವ್ ಎಕ್ಸ್ಪೆಂಡಿಚರ್ ಬಂದು 4122 ಆಗ್ತಾ ಇದೆ. ಇವತ್ತು ಇದು ಏರಿಕೆ ಆಗ್ತಾ ಇದೆ. ಇದಕ್ಕೋಸ್ಕರವಾಗಿ ಇವತ್ತು ಸುಮಾರು 3 ಪಟ್ಟು ಹೆಚ್ಚಳಿಕೆ ಆಗುವಂತ ಕೆಲಸ ಕೂಡ ಮಾಡ್ತಾ ಇದೆ ಇವತ್ತು. ಅದೇ ರೀತಿಯಲ್ಲಿ ಇವತ್ತು ನಗರ ಪ್ರದೇಶಗಳಲ್ಲಿ MPC ಅದೇ ರೀತಿಯಲ್ಲಿ ಅವಧಿಯಲ್ಲಿ ಸುಮಾರು 2630 ಇವತ್ತು ಇದ್ದಂಥ ಟೈಮಲ್ಲಿ ಇವತ್ತು 6996ಗಳು ಏರಿಕೆ ಆಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಬಡತನ ವಿರುದ್ಧ ಹೋರಾಟ ನಡೆಸಿದ ಭಾರತ ಗಮನಾರ್ಹವಾದಂಥ ಸಾಧನೆಗಳನ್ನು ನೋಡ್ತಾ ಇದೆ. ಅತ್ಯಂತ ದುರ್ಬಲವಾದಂಥ ಇವತ್ತು ಅನೇಕ ವಿಚಾರದಲ್ಲಿ ಕೂಡ ಮುಂದುವರಿಸುವಂತ ಕೆಲಸ ಭಾರತ ಮಾಡ್ತಿದೆ. ಇವತ್ತು ನಾವೇನು ನೋಡ್ತಾ ಇದೀವಿ, ಇವತ್ತು ಬಡತನ ರೇಖೆಗಿನ ಕೆಳಗಡೆ ಇದ್ದಂಥ ಜನರನ್ನ ಅವರ ಮೇಲಕ್ಕೆತ್ತಂತ ವಿಚಾರದಲ್ಲಿ ವಿಶ್ವ ಬ್ಯಾಂಕ್ ಕೂಡ ಒಂದು ವರದಿಯನ್ನು ಕೊಡುವಂತ ಕೆಲಸ ಕೂಡ ಮಾಡಿದೆ. ಅದೇ ರೀತಿಯಲ್ಲಿ ಸುಮಾರು ಭಾರತದಲ್ಲಿ ಪ್ರಕಾರ ಕಳೆದ ವರ್ಷ ನಾವು ನೋಡ್ತಾ ಇದ್ದೀವಿ ಇವತ್ತು ಏನು ಈ ವರದಿ ಪ್ರಕಾರ ನೋಡ್ತಾ ಇದ್ರಿಗಿನ 10 ವರ್ಷಗಳು ಕಂಪೇರ್ ಮಾಡಿ ದೇಶದಲ್ಲಿದ್ದಂಥ ಸುಮಾರು 17 ಕೋಟಿ ಮಂದಿ, 171 ಮಿಲಿಯನ್ ಅಂದ್ರಿಗಿನ 17 ಕೋಟಿ ಜನರನ್ನು ತೀವ್ರ ಬಡತನದಲ್ಲಿದ್ದಂಥ ಜನರನ್ನ ಅವ್ರಿಗೆ ಮೇಲೆತ್ತಂತ ಕೆಲಸ ಕೂಡ ಆಗಿದೆ. ಅದೇ ರೀತಿಯಲ್ಲಿ ಶುದ್ಧವಾದಂಥ ನೀರು, ಆರೋಗ್ಯಕ್ಕೆ ಸಲುವಾಗಿ ಜಲಜೀವನ್ ಮಿಷನ್ ಅದು ಮತ್ತು ವಿಶೇಷವಾದಂಥ ಮಹಿಳೆಯರ ಜೀವನಕ್ಕೋಸ್ಕರವಾಗಿ ನೆರವಾದಂಥ ಸುಧಾರಣೆಗಳು ಒಂದು ಮಿಷನ್ ಅನ್ನೋದು ಪ್ರಾರಂಭಿಸಲಾಗಿದೆ. ಅದೇ ರೀತಿಯಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ, JJM ಅಡಿಯಲ್ಲಿ, ಹರ್ ಘರ್ ಜಲ್ ಯೋಜನೆ ಅಡಿಯಲ್ಲಿ ಸುಮಾರಾಗಿ 15.59 ಕೋಟಿ ಹೆಚ್ಚು ಗ್ರಾಮೀಣ ಕುಟುಂಬಗಳಿಗೆ ಇವತ್ತು ನೀರು ಸಂಪರ್ಕವನ್ನು ಕೊಡುವಂತ ಕೆಲಸ ಮಾಡಿದರೆ. ಕಳೆದ 5 ವರ್ಷಗಳಲ್ಲಿ 12 ಕೋಟಿ ಜನರಿಗೆ ಹೆಚ್ಚು ಮಾಡುವಂತ ಮನೆಗಳು ನೀರು ಕೊಡುವಂತ ಕೆಲಸ ಮಾಡಿದರೆ. ಅದೇ ರೀತಿಯಲ್ಲಿ ಕಂಪೇರ್ ಮಾಡಿದರೆ ಬಳ್ಳಾರಿಯಲ್ಲಿ ಕೂಡ, ಬಳ್ಳಾರಿ ಜಿಲ್ಲೆಯಲ್ಲಿ 1,00,024 ಜಲಜೀವನ್ ಮಿಷನ್ಗಳನ್ನು ಪ್ರತಿಯೊಬ್ಬರು ಕೂಡ ನೀರು ಕೊಡುವಂತ ಕೆಲಸ ಮಾಡಿದರೆ. ಶುದ್ಧವಾದಂತಹ ನೀರು, ಆರೋಗ್ಯಕ್ಕೆ ಸಲುವಾಗಿ ಜಲಜೀವನ್ ಮಿಷನ್ ಅಡಿಯಲ್ಲಿ ವಿಶೇಷವಾದಂತಹ ಮಹಿಳೆಯರಿಗೆ ಜೀವನವನ್ನು ನೇರವಾಗಿ ಸುಧಾರಣೆ ಮಾಡುವಂತ ಮಿಷನ್ ಕೂಡ ಪ್ರಾರಂಭ ಮಾಡಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತು ನೋಡ್ತಾ ಇದ್ರಿಗಿನ ಅದೇ ರೀತಿಯಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಇವತ್ತು ಸುಮಾರಾಗಿ 12 ಕೋಟಿ ಜನರಿಗೆ ಹೆಚ್ಚಿನ ಮನೆಗಳು ನೀರು ಸಂಪರ್ಕ ಕೊಡಂತ ಕೆಲಸ ಮಾಡಿದ್ರೆ. ಬಳ್ಳಾರಿಯಲ್ಲಿ ಕೂಡ 1,24,000 ಇವತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಅವರೆಲ್ಲರೂ ಕೂಡ ಹರ್ ಘರ್ ಜಲ್ ವಿಚಾರದಲ್ಲಿ 1,24,000 ಜನರಿಗೆ ಇವತ್ತು ಆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಂತ ಕೆಲಸ ಮಾಡಿದ್ದಾರೆ. ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಅನೇಕ ಕುಟುಂಬಗಳಿಗೆ ಮನೆ ಕಟ್ಟುವವರು ಕನಸಾಗಿರುವಂತಹ ಪ್ರಧಾನಮಂತ್ರಿಗಳು ಆವಾಸ್ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನರಿಗೆ ಇವತ್ತು ಒಟ್ಟಾರೆಯಾಗಿ 4 ಕೋಟಿಗಳು ಮನೆಗಳು ಕೊಡಂತ ಕೆಲಸ ದೇಶದ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿಜಿಯವರು ಮಾಡಿದರೆ. ಇಲ್ಲಿವರೆಗೆ ದೇಶದಲ್ಲಿ ಸಾಕಷ್ಟು ಜನರಿಗೆ ಇವತ್ತು ವಿದ್ಯುತ್ ಸಂಪರ್ಕ ಕತ್ತಲದಲ್ಲಿದ್ದಂಥವ್ರ ಜನರಿಗೆ, ಸಾಕಷ್ಟು ಜನರಿಗೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ 2004 ಮುಂಚೆ ಸಾಕಷ್ಟು ಜನರು ಬಡವರು ಕತ್ತಲದಲ್ಲಿ ಇರ್ತಾ ಇದ್ದಾರೆ, ಅವರು ಕೂಡ ಬೆಳಕನ್ನು ಕೊಡಂತ ಕೆಲಸ ಮಾಡಿದಾರೆ. ದೀನ್ ದಯಾಳ್ ಉಪಾಧ್ಯಾಯರ ಗ್ರಾಮೀಣ ಜ್ಯೋತಿ ಯೋಜನೆ ಅಡಿಯಲ್ಲಿ ಇವತ್ತು ಸಾಕಷ್ಟು ಜನರಿಗೆ ಅಂದ್ರೆಗಿನ ಸುಮಾರಾಗಿ ಈ ಯೋಜನೆ ಅಡಿಯಲ್ಲಿ 2.76 ಕೋಟಿ ಮನೆಗಳು ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲಾಗಿದೆ. 2014ರಲ್ಲಿ 12.5 ಗಂಟೆಗಳ ಕಾಲ ವಿದ್ಯುತ್ ಇರ್ತಾ ಇತ್ತು. 2025ರಲ್ಲಿ ಸರಾಸರಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಸರಬರಾಜು 22.6 ಗಂಟೆಗಳ ಕಾಲ ಹೇರಿಕೆ ಮಾಡಿಕೊಂಡಂತ ಕೆಲಸ ಮಾಡಿದಾರೆ. ಇವತ್ತು ಸಾಕಷ್ಟು ಇವತ್ತು ನೋಡ್ತಾ ಇದ್ರಿಗಿನ ಒಂದಿಲ್ಲ ಎರಡಿಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಗ್ರಾಮೀಣ ಜ್ಯೋತಿ ಯೋಜನೆ ಅಡಿಯಲ್ಲಿ ಇವತ್ತು 100%ರಷ್ಟು ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲಾಗಿದೆ. ಭಾರತದಲ್ಲಿ ಪ್ರತಿಯೊಬ್ಬ ಮೂಲೆ ಮೂಲೆಗೂ ಹೊಸ ಆಕಾಂಕ್ಷೆಗಳನ್ನು ಹುಟ್ಟಿಸುವಂತ ಕೆಲಸಗಳು ಭಾರತ ಮಾಡ್ತಾ ಇದೆ. ಇವತ್ತು ಆಯುಷ್ಮಾನ್ ಭಾರತ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿಗಳ ಆರೋಗ್ಯ ಯೋಜನೆ ಅಡಿಯಲ್ಲಿ ಕೂಡ ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡುವಂತ ಕೆಲಸ ಮಾಡಿದ್ದಾರೆ. PMJAY ಅಲ್ಲಿ ಕೂಡ 55 ಕೋಟಿ ಭಾರತೀಯರಿಗೆ ಉಚಿತವಾದ ಆರೋಗ್ಯ ಬಿಮಾ ರಕ್ಷಣೆ ಕೊಡುವಂತ ಕೆಲಸ ಮಾಡಿದರೆ. ವಿಶ್ವದಲ್ಲಿ ಅತಿ ದೊಡ್ಡ ಆರೋಗ್ಯ ಭರವಸೆಯನ್ನು ಯೋಜನೆಯನ್ನು ಕೊಡುವಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಹಂಗಾಗಿ ಸರ್ಕಾರ ಇವತ್ತು ಕಳೆದ 70 ವರ್ಷಗಳಲ್ಲಿ ಮಾಡಲಾದಂಥ ಸಾಧನೆ ಕೇವಲ 11 ವರ್ಷದಲ್ಲಿ ದೇಶದ ಪ್ರಧಾನಮಂತ್ರಿಗಂತ ಡಿಜಿಟಲ್ ಎಲ್ಲ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ಆರೋಗ್ಯ ವಿಚಾರದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ತರುವಂತ ಕೆಲಸ ಕೂಡ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಹಂಗಾಗಿ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಸಾಕಷ್ಟು ಅಂದ್ರೆ ಇವತ್ತು ಹೇಳ್ತಾ ಹೋದ್ರೆ ಸಾಕಷ್ಟು ಹೇಳ್ಬೇಕಾಗುತ್ತೆ.